Swastik. Swastik ಎಂಬುದು ನಮ್ಮ ಧರ್ಮದಲ್ಲಿ ಶುಭದ ಸಾಂಕೇತದ ಚಿಹ್ನೆಯಾಗಿದೆ. ನಮ್ಮ Hindu ಧರ್ಮವಲ್ಲದೆ ಬೌದ್ಧ ಜೈನ ಧರ್ಮದಲ್ಲಿಯೂ ಹಾಗೂ ಭಾರತ ದೇಶ ಮಾತ್ರವಲ್ಲದೆ ಬೇರೆ ಬೇರೆ ದೇಶಗಳಲ್ಲಿಯೂ ಬೇರೆ ಬೇರೆ ರೂಪಗಳಲ್ಲಿ ಕಾಣಿಸಿಕೊಂಡಿದೆ. ಹಾಗಾದರೆ ಇದನ್ನು ಏಕೆ ಶುಭದ ಚಿಹ್ನೆಯನ್ನಾಗಿ ಗುರುತಿಸಲಾಗಿದೆ? ಏಕೆ ಕೋಟ್ಯಾಂತರ ಜನ ಇದನ್ನು ನಂಬುತ್ತಾರೆ? ಏಕೆ ಇದು ಅಷ್ಟು ಮಹತ್ವಗೊಂಡಿದೆ? ಇದೆಲ್ಲದರ ಮಾಹಿತಿಗಳ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ವಸ್ತಿಕ್ ಎಂಬುದು ಸಂಸ್ಕೃತದ ಪದ ಸು ಮತ್ತು ಅಸ್ಥಿ ಎಂಬ ಪದದಿಂದ ಸಂಯೋಜನೆಗೊಂಡಿದೆ. ಸು ಎಂದರೆ ಶುಭ, ಅಸ್ಥಿ ಎಂದರೆ ಅಸ್ತಿತ್ವ, ಅಂದರೆ ಒಳ್ಳೆಯದಾಗುವುದು ಎಂದರ್ಥ. ನಮ್ಮ ಸನಾತನ ಧರ್ಮದಲ್ಲಿ ಈ ಸ್ವಸ್ತಿಕ್ ಚಿಹ್ನೆಯನ್ನು ಎಲ್ಲ ಶುಭ ಸಮಾರಂಭಗಳಲ್ಲಿ ಶುಭಕರದ ಸಾಂಕೇತವಾಗಿ ಕಡ್ಡಾಯವಾಗಿ ಬಳಸುತ್ತಾರೆ. ಪ್ರತಿ ಮನೆಯ ಬಾಗಿಲು ಹಾಗೂ ದೇವರ ಮನೆಯಲ್ಲೂ ಕೂಡ ಚಿತ್ರಿಸಲಾಗುತ್ತದೆ. ಬಾಗಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಅರಿಶಿನ ಬಣ್ಣದಲ್ಲಿ ಚಿತ್ರಿಸುವುದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳ ಕೆಟ್ಟ ಚಟುವಟಿಕೆಗಳನ್ನು ಕಟ್ಟಿಹಾಕಿ ಶುಭಕರದ ವಾತಾವರಣವನ್ನು ಸೃಷ್ಟಿಸುತ್ತದೆ. ದೇವರ ಮನೆಯಲ್ಲಿ ಈ ಸ್ವಸ್ತಿಕ್ ಚಿಹ್ನೆಯನ್ನು ಚಿತ್ರಿಸುವುದರಿಂದ ಶಾಂತ ವಾತಾವರಣ ಸೃಷ್ಟಿಯಾಗಿ ದೇವರು ಅಲ್ಲೇ ನೆಲೆಸುವಂತೆ ಮಾಡುತ್ತದೆ. ನಮ್ಮ ವಾಸಸ್ಥಳದಲ್ಲಿ ಶುದ್ಧೀಕರಣ ಅಥವಾ ದೋಷ ಪರಿಹಾರ ಮಾಡುವುದಕ್ಕೆ ಈ ಸ್ವಸ್ತಿಕ್ ಚಿಹ್ನೆಯನ್ನು ಬಳಸಲಾಗುತ್ತದೆ. ನಮ್ಮ ಜೀವನ ಸಮೃದ್ಧಿಗೊಳ್ಳುತ್ತದೆ. ಈ ಸ್ವಸ್ತಿಕ್ ಚಿಹ್ನೆಗೆ ಅಷ್ಟೊಂದು ಶಕ್ತಿ ಇದೆ. ಏಕೆಂದರೆ ಈ ಚಿಹ್ನೆಯನ್ನು Vishnu, ಸೂರ್ಯ, ಸೃಷ್ಟಿಚಕ್ರ ಹಾಗೂ ಸಂಪೂರ್ಣ ಬ್ರಹ್ಮಾಂಡದ ಪ್ರತೀಕ ಎಂದು ನಂಬಲಾಗುತ್ತದೆ. ಸ್ವಸ್ತಿಕ್ ಚಿಹ್ನೆಗೂ ಧ್ರುವ ನಕ್ಷತ್ರಕ್ಕೂ ಸಂಬಂಧ ಇದೆ. ನಾವು ಸ್ವಸ್ತಿಕ್ ಚಿಹ್ನೆಯ ಹುಟ್ಟು ತಿಳಿಯಬೇಕಾದರೆ ಈ ಬ್ರಹ್ಮಾಂಡದ ಸಪ್ತಶ್ರೀ ಮಂಡಲದ ಬಗ್ಗೆ ತಿಳಿಯಬೇಕಾಗುತ್ತದೆ. ಆಕಾಶದ ಉತ್ತರ ಭಾಗದಲ್ಲಿ ಕಂಡುಬರುವ 7 ನಕ್ಷತ್ರದ ಪುಂಜವೇ ಈ ಸಪ್ತಶ್ರೀ ಮಂಡಲ. 7 ನಕ್ಷತ್ರಗಳು 7 ಋಷಿಗಳನ್ನು ಪ್ರತಿನಿಧಿಸುತ್ತವೆ. ಅವುಗಳೆಂದರೆ ವಶಿಷ್ಠ, ಮರೀಚಿ, ಪುಲಸ್ತ್ಯ, ಪುಲಹ, ಅತ್ರಿ, ಅಂಗಿರಸ, ಕ್ರತು. ಈ ಸಪ್ತಶ್ರೀ ಮಂಡಲದ ಸಮೀಪವೇ ನಮಗೆ ಧ್ರುವ ನಕ್ಷತ್ರ ಕಾಣಸಿಗುತ್ತದೆ. ಇದು ಸದಾ ಆಕಾಶದ ಉತ್ತರ ದಿಕ್ಕಿನಲ್ಲಿಯೇ ನಿರಂತರವಾಗಿ ಹೊಳೆಯುತ್ತಿರುತ್ತದೆ. ಪ್ರಾಚೀನ ಕಾಲದಲ್ಲಿ ನಮ್ಮ ಪೂರ್ವಜಿಕರು ರಾತ್ರಿ ಹೊತ್ತು ದಿಕ್ಕಿನ ಗುರುತಿಗಾಗಿ ಧ್ರುವ ನಕ್ಷತ್ರವನ್ನೇ ಅವಲಂಬಿಸುತ್ತಿದ್ದರು. ಆಧುನಿಕ ವಿಜ್ಞಾನಿಗಳ ಪ್ರಕಾರ ಈ ಸಪ್ತಶ್ರೀ ಮಂಡಲವು ಹಲವು ಬ್ರಹ್ಮಾಂಡಗಳ ಸಮೂಹವಾಗಿದೆ. ಪ್ರತ್ಯೇಕ ಚಿಹ್ನೆಯಂತೆ ಕಾಣುವ ಸಪ್ತಶ್ರೀ ಮಂಡಲವು ಋತುವಿನ ಪ್ರಕಾರ ತನ್ನ ಸ್ಥಾನವನ್ನು ಬದಲಾಯಿಸುತ್ತಿರುತ್ತದೆ. ವಸಂತ ಋತು, ವರ್ಷ ಋತು, ಶರದ್ ಋತು, ಗ್ರೀಷ್ಮ ಋತು. ಈ ನಮ್ಮ ಧ್ರುವ ನಕ್ಷತ್ರವು ಸಪ್ತಶ್ರೀ ಮಂಡಲದ ಸಮೀಪವೇ ಇರುವ ಕಾರಣದಿಂದ ಈ 4 ಋತುವಿನ ಧ್ರುವ ನಕ್ಷತ್ರವನ್ನು ಕೇಂದ್ರೀಕರಿಸಿದಾಗ ರಚಿತಗೊಂಡ ಚಿತ್ರವೇ ಸ್ವಸ್ತಿಕ್ ಚಿಹ್ನೆ. ಈ ಧ್ರುವ ನಕ್ಷತ್ರವನ್ನು Vishnu ವಿಗೆ ಹೋಲಿಸಲಾಗಿದೆ. ಈ ಸ್ವಸ್ತಿಕ್ ಚಿಹ್ನೆಯ ಕೇಂದ್ರ ಬಿಂದು ನಮ್ಮ ಧ್ರುವ ನಕ್ಷತ್ರ. Vishnu ವಿನ ಕೇಂದ್ರ ವೈಕುಂಠ ಎಂದು ನಂಬಲಾಗುತ್ತದೆ. ನಮ್ಮ Hindu ಧರ್ಮದ ಸ್ವಸ್ತಿಕ್ ಚಿಹ್ನೆಯು ಬಲಕ್ಕೆ ಎದುರಾಗಿರುವ ರೀತಿಯಲ್ಲಿ ಇರುತ್ತದೆ. ಮೊದಲನೆಯದು ಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಎರಡನೆಯದು ಸಲಹೆ, ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ. ಮೂರನೆಯದು ಅಂತಃಕರಣ, ಮನ, ಬುದ್ಧಿ, ಅಹಂಕಾರ, ಚಿತ್ತ. ನಾಲ್ಕನೆಯದು ಭಕ್ತಿ ರೂಪ, ಶ್ರದ್ಧೆ, ವಿಶ್ವಾಸ, ಪ್ರೇಮ, ಸಮರ್ಪಣೆ. ಇಷ್ಟೊಂದು ಮಹತ್ವ ಇರುವ ಈ ಚಿಹ್ನೆಯನ್ನು ಭಗವಾನ್ ಶ್ರೀ ಗಣೇಶನ ಚಿಹ್ನೆ ಎಂದು ಸಹ ಕರೆಯಲಾಗುತ್ತದೆ.
ಎಲ್ಲ ಶಾಂತಿ, ಸಮೃದ್ಧಿ, ಅದೃಷ್ಟವನ್ನು ಆಕರ್ಷಿಸಲು, ಒಂದು ಸ್ಥಳವನ್ನು ಪವಿತ್ರಗೊಳಿಸಲು ಅಥವಾ ಶುದ್ಧಿಗೊಳಿಸಲು ಬಳಸುವ ಈ ಚಿಹ್ನೆಯನ್ನು ನಿಮ್ಮ ಮನೆಯ ಬಾಗಿಲ ಮೇಲೆ, ದೇವರ ಮನೆಯ ಗೋಡೆಯ ಮೇಲೆ ಮತ್ತು ವ್ಯವಹಾರಗಳಲ್ಲಿ ಬಳಸಿ ಹಾಗೂ ಇದರ ಅಷ್ಟು ಶಕ್ತಿಯ ಪ್ರಯೋಜನವನ್ನು ಪಡೆದುಕೊಳ್ಳಿ. ನಿಮಗೆ ಸ್ವಸ್ತಿಕವು ಶಾಂತಿ, ಸಮೃದ್ಧಿ, ಅದೃಷ್ಟವನ್ನು ತಂದುಕೊಡಲಿ. ಈ ಮಾಹಿತಿ ನಿಮಗೆ ಹೇಗಿದೆ ಎಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ.